Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡಕ್ ಅಂತೀನಿ ನೋಡ್ರಿ.
ಫುಲ್ ಖುಷಿ.
ಫುಲ್ ಖುಷಿ ಇವಾಗ ತಂಗಿ ನೋಡಕ್ ಅಂತೇಳಿ ಹೊಂಟೇವಿ. ಸೊ ತಂಗಿ ಡೆಲಿವರಿ ಎಲ್ಲೇ ಆಗೈತಿ ಏನು ಅಂತೇಳಿ ಈ ವ್ಲಾಗ್ನಾಗ ಹೇಳ್ತೀನಿ, ಮತ್ತೆ ತಂಗಿಗೆ ಯಾವ ಬೇಬಿ ಆಗೈತಿ ಅಂತೇಳಿ ಈ ವ್ಲಾಗ್ನಾಗನ ರಿವೀಲ್ ಮಾಡ್ತೀನಿ. ಸೊ ವ್ಲಾಗ್ ಎಲ್ಲೂ ಸ್ಕಿಪ್ ಮಾಡ್ಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಸೊ ನಾನಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿನ ಅಂತ ಹೇಳ್ಬೋದು.
ನಿನಗೆ ಎಕ್ಸಾಮಿನ್ ನನಗ
ತಂಗಿನ ಯಾವಾಗ ತಂಗಿನ ಯಾವಾಗ ನೋಡ್ತೀನಿ, ತಂಗಿ ಪಾಪನ ಯಾವಾಗ ನೋಡ್ತೀನಿ ಅಂತ ಅನ್ಸ್ಬಿಟ್ಟೈತಿ ಡೆಲಿವರಿ ಆದಾಗಿಂದ. ಸೊ ಬರೀ ಫ್ರೆಂಡ್ಸ್, ಈಗ ಹೋಗೋಣ ಅಂತ ಹಾಸ್ಪಿಟಲ್ ಹೊಂಟೇವಿ ತಂಗಿ ನೋಡಕ್ ಅಂತೇಳಿ.
ನಿನಗೆ ಎಕ್ಸಾಮಿನ್ ನಾಳೆ
ಹ್ಮ್ ತಂಗಿ
ಆ ಪಾಪು ಹೆಂಗೈತಿ ಅಂತ
ಹೆಂಗೈತೆ ನೋಡೋಣ ಅಂತ ನಡಿ.
ವಿಡಿಯೋ ಕಾಲ್ ನೋಡಿದೇನು, ಬಟ್ ನನಗ ರಿಯಲ್ ನೋಡುವ ಅಂತ.
ಹ್ಮ್ ಹ್ಮ್ ವಿಡಿಯೋ ಕಾಲ್ದಾಗ ನೋಡಿವಿ, ಎಕ್ಸೈಟ್ಮೆಂಟ್ ತಡ್ಕೊಳಕ್ ಆಗ್ಲಾರ್ದ. ರಿಯಲ್ ಆಗಿ ನೋಡೋದಕ್ಕೂ ವಿಡಿಯೋ ಕಾಲ್ದಾಗ ನೋಡೋದಕ್ಕೂ ಡಿಫ್ರೆನ್ಸ್ ಇರ್ತೈತೆ. ಅದ್ರಾಗ ಬೇರೆ ಬಾಳ ಶೇಕ್ ಮಾಡಕಂತಿದ್ರು ಕೈ ಮೊಬೈಲ್ನ. ಸೊ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸಿಲ್ಲ.
ಆದ್ರ ಒಂದ ನನಗ ಬೇಜಾರ್, ಪಾಪು ನನ್ನ ಎತ್ಕೊಳಕ್ ಆಗಂಗಿಲ್ಲ.
ಸೊ ಈಗ ಹ್ಮ್ ಈಗ ಮುಟ್ಟುವಂಗಿಲ್ಲ, ಮತ್ತ ದೂರ ಮ್ಯಾಗನ ನೋಡಿ ಎಂಜಾಯ್ ಮಾಡೋದು ನೀವು ಸಣ್ಣಾರ. ಓಕೆ,
ಈಗ ನೋಡ್ರಿ ಜಲ್ದಿ ಹೋಗ್ಬೇಕು ಅಂತಂದ್ರೆ ಇದ ಟೈಮ್ನಾಗ ಅರವಿಂದ್ ಅಕ್ಷಿ ಕಡೆ ಹೋಗ್ಯಾನ, ಅಪ್ಪನೂ ಇಲ್ಲ. ಸೊ ಅಪ್ಪನ ಕರ್ಕೊಂಡು ಬರಾಕ ಅಂತಂದು ಹಸ್ಬೆಂಡ್ ಕಳ್ಸ್ಯಾರ. ಈಗ
ಬನ್ನ. ಹ್ಮ್ ಏ ಹೌದ್ ನೋಡಿ, ಇವ್ರಿಬ್ರು ಇಲ್ಲೇ ಬಿಟ್ಟು ಹೋಗ್ಬೇಕಿತ್ತು ತಾತ.
ನಾ ಪಾಪು ನೋಡಕಂತ ಬಂದ್ರ ಮತ್ತ
ಖರೆ ಇವ್ರನು ಇಲ್ಲೇ ಬಿಟ್ಟು ಹೋಗ್ಬೇಕಿತ್ತು.
ಏನು
ನಮ್ಮ ಅಪ್ಪ ಹೆಂಗಿದ್ರು ಇಲ್ಲೇ ಇದ್ದ, ನೋಡ್ಕೊಂತಿದ್ದ.
ಕಡಿಗೆ ಅಡ್ಡಿ ಎಲ್ಲೈತಂತ ಒಂದ್ಸಲ ತೋರಿಸ್ತಿ.
ನಾ ನೋಡಿಲ್ಲ, ನಾನು ನಾ ಎಲ್ಲಿ ನೋಡೀನಿ.
ಏ ಇಲ್ಲೇ ಇದ್ ಬಿಡ್ತೀರನ?
ಬ್ಯಾಡ ನಮ್ಗೆ, ಬ್ಯಾಡ
ಬೇಡ,
ನಮಗ್ ಪಾಪು ನೋಡೋದಿ.
ಪಾಪು ನೋಡೋದೈತಿ. ಪಾಪು ಬರ್ತೈತ ನಾಳೆ ನಾಡ್ದ. ಈ ಮನ್ಯಾಗ ಬಂದ್ ನೋಡ್ತಿದ್ರಿಲ್ಲ ಏನ ಅಲ್ಲ, ನೋಡ್ಕೊಂಬರ್ರಿ ತಗನ್ವಿತ. ಅಲ್ಲ, ನಾವ್ ಮನಿಗ್ ಬಂದ್ ತಿರುಗಿ ಹೊಂಟ್ವಿ, ಸುಮಿತ್ರ ಬರ್ಲೇ ಇಲ್ಲ ಹೊಲಾಗಿದ್ದ.
ಹ್ಮ್ ಬರೀಲ್ಲ ಬ್ಯಾಗ್ ನೋಡ್ತಾಳ.
ಬ್ಯಾಗ್ ನೋಡಿ, ಅಯ್ಯ ಬ್ಯಾಗ್ ಅದಾವಲ್ಲ ಅಕ್ಕಾರ್ ಬಂದಾರ ಅಂತಾಳಕ್ಕಿ ಬ್ಯಾಗ್ ನೋಡಿ.
ಆ ಬ್ಯಾಗ್ ಹಾಕಿಲ್ವಿ, ಆ ಬ್ಯಾಗ್ ನೋಡೋದ ನಿನ್ ನಿನ್ ಬ್ಯಾಗ್ ಅದು, ಆ ಬ್ಯಾಗ್ ಇಲ್ಲಲ್ಲ.
ಅಪ್ಪಾರ ಹೇಳ್ತಾನ, ಅಪ್ಪ ಹೇಳ್ಬೋದು.
ಹಾಂ, ನಿನ್ ಬ್ಯಾಗ್ ನೋಡಿದ್ರೆ ಹಾಕ ಬಂದ ಈಗ ನಿನ್ ಬ್ಯಾಗ್ ಇಲ್ಲಿ ತಂದಿಲ್ಲ.
ಬ್ಯಾಗ್ ಒಟ್ಟು ಗುರ್ತದಾವ ಇಲ್ಲ ಆಕಿಗೆ.
ಇಲ್ಲ,
ಇದು ಅನ್ವಿತನ್ ಕಾ ಐತಲ್ ಬ್ಯಾಗ್
ನಾನು ಬ್ಯಾಗ್ ನೋಡಿಲ್ಲ.
ನಾ ನೋಡ
ನೋಡ್ಯಾ, ಲಾಸ್ಟ್ ಟೈಮ್ ತಂದಿದ್ವಲ್ಲ ಕುಬ್ಸಕ್ಕ.
ನೋಡ್ಯಾನ.
ಬರ್ಬೆಲ್ ನಾ ಹೋಗ್ತೀನಿ.
ಅಯ್ಯೋ ಅಯ್ಯೋ, ಮತ್ ಬರೋಲ್ಲಿ ಗಂಟು ಬೀಳಕತ್ರಿ ಇವ್ರು. ಏನಾರ ಹೊಸಾದ್ ಕಾಣ್ತಂದ್ರ ಹಿಂಗ ನೋಡ್ರಿ ಮಕ್ಳು. ಬರ್ ಬರ್ ಸಾಕು. ಎಲ್ಲೆ ಮುಂದನ ಹಿಂದ? ಹಾ
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಆಟೋ ಬಂತು. ಆಟೋದಾಗನ ಎಲ್ಲರೂ ಹೊಂಟೇವಿ. ಬಸ್ಗೋಸ್ಕರ ವೇಟ್ ಮಾಡಿದ್ವಿ ಆ್ಯಕ್ಚುಲಿ, ಎಷ್ಟೊತ್ತಾದ್ರೂ ಬರಲೇ ಇಲ್ಲ. ಸೊ ಆಟೋ ಬಂತಲ್ಲ, ಇದ್ರಾಗನ ಹೋದ್ರಾತು ಅಂತೇಳಿ ಹೋಗಕ್ಕಂತೇವಿ.
ಅನ್ವಿತಾ, ಎಲ್ಲದಿ ಇವಾಗ? ಕಟ್ಟಿಗೇರಿ
ಕಣ್ಗೇರಿ ಕ್ರಾಸ್
ಕುಟಕನಕೇರಿ ಕ್ರಾಸ್ ಇದು ಅನ್ವಿತಾ. ಎಲ್ಲದಿವಿ ಈಗ ನೋಡ್ರಿ ಫ್ರೆಂಡ್ಸ್, ಕುಟಕನಕೇರಿ ಕ್ರಾಸ್ ಒಳಗದಿವಿ.
ಕೇರಿ ಕ್ರಾಸ್.
ಕುಟಕನಕೇರಿ ಈ ಕಡೆ ಆಡ ಭಾಷೆ ಒಳಗ ಕುಡ್ನಿಕೆರಿ ಕುಡ್ನಿಕೆರಿ ಅಂತಂದ್ ಹೇಳ್ತಾರ. ಸೊ ಇಲ್ಲಿಗೆ ಬಂದಿವಿ ಈಗ. ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತಂದ್ರ ಗುಳೇದಗುಡ್ಡಕ್ಕೆ ಹೋಗ್ಬೇಕು. ತಂಗಿ ಡೆಲಿವರಿ ಅಲ್ಲೇನೆ ಆಗೈತಿ ಗುಳೇದಗುಡ್ಡದಾಗ. ನಂದು ಡೆಲಿವರಿ ಬದಾಮಿ ಒಳಗ ಆಗಿತ್ತು. ಯಾವ ಹಾಸ್ಪಿಟಲ್ ಅಂತಂದ್ರ ಕಾರೋಡಿಗಿ ಮಠ ಹಾಸ್ಪಿಟಲ್ ಒಳಗ ನಂದು ಡೆಲಿವರಿ ಆಗೈತಿ ನೋಡ್ರಿ. ತಂಗಿದು ಗುಳೇದಗುಡ್ಡದಾಗ ಆಗೈತಿ, ಗೌರ್ಮೆಂಟ್ ಹಾಸ್ಪಿಟಲ್ ಒಳಗ. ಸೊ ಇಲ್ಲಿಂದ ನೆಕ್ಸ್ಟ್ ಹೋಗ್ಬೇಕು. ಈಗ ಬಸ್ಗೋಸ್ಕರ ವೇಟಿಂಗ್. ಈ ಕುಡ್ನಿಕೆರೆಗ ಮೊದಲ ಬಸ್ ಸ್ಟಾಪ್ ಎಲ್ಲಿತ್ತಂದ್ರ ಫ್ರೆಂಡ್ಸ್, ಈ ರೋಡ್ ಮತ್ತ ಆಚೆ ಕಡೆ ರೋಡ್, ಎರಡು ರೋಡ್ ನಡುನ ಇತ್ತು. ಈಗ ಬಸ್ ಸ್ಟಾಪ್ ಹೋಗಿ ಅಲ್ಲಿ ಮಾಡ್ಯಾರ, ಅದ್ನ ಯಾರು ಯೂಸ ಮಾಡಂಗಿಲ್ಲ. ಅಲ್ಲಿ ಇಲ್ಲಿ ಇಲ್ಲ ಐತ್ ನೋಡಿ, ಇಲ್ಲಿ ಮಾಡ್ಯಾರ ಬಸ್ ಸ್ಟಾಪ್. ಅಲ್ಲಿ ಯಾರು ಹೋಗೋದನ್ನ ಇಲ್ಲ, ಇಲ್ಲೇ ಬಂದ್ ನಿಂದಿರ್ತಾರ. ಎರಡು ರೋಡಿಗೆ ಆಗುವಂಗ ಮಿಡಲ್ ಮಾಡಿದ್ರ ಅಂದ್ರ ಯೂಸ್ ಆಗ್ತಿತ್ತು. ಮೊದಲ್ ಹಂಗ ಇತ್ತು ಎಲ್ಲ, ಈಗ ಮಾಡಿನ ಹಾಳ್ ಮಾಡ್ಯಾರ ನೋಡ್ರಿ. ಇಲ್ಲಿ ಇದ್ದಿದ್ ಬಸ್ ಸ್ಟಾಪ್ ತೆಗದ್ ಅಲ್ಲಿಗೆ ಯಾಕೆ ಮಾಡಿದ್ರ? ಹೌದು,
ಸಿಂಗಲ್ ರೋಡ್ ಇದ್ದಿಲ್ಲ ಮೊದಲ.
ಅವು ಸಣ್ಣ ಇದ್ವು ಸ್ವಲ್ಪ.
ಈಗ ಎರಡೆರಡು ಬಸ್ ಓಡಾಡ್ತಾವಿಲ್ಲ, ಅದಕ್ಕೆ ರೋಡ್ ದೊಡ್ಡದು ಮಾಡಿದ್ರು. ಅದು ಇಲ್ಲಿ ಬಸ್ ಸ್ಟ್ಯಾಂಡ್ ಜಾಗ ಇಲ್ಲಿ ಸ್ವಲ್ಪ ಸಣ್ಣದಾತಲ್ಲ, ಅದಕ್ಕೆ ಆಯ್ತು.
ಆದ್ರ ಇಲ್ಲಿ ಇದ್ದಿದ್ರ ಚೆನ್ನಾಗ್ ಆಕಿತ್ತದು.
ಇಲ್ಲೇ ಇತ್ತು ಮೊದಲ. ಈ ಕಾರ್ನಾಗ ಕಾರ್ನರ್ನಾಗ ಇದ್ರಾಗ ಎಲ್ಲಿ ಬಸ್ ಸ್ಟ್ಯಾಂಡ್ ಆಗತ್ತೆ
ಹಾ, ಈ ಈಚೆ ಕಡೆ ಹೋಗೋರು ಇಲ್ಲಿ ಬಂದ್ ಕುಂದಿರ್ತಾರ, ಆಚೆ ಕಡೆ ಹೋಗೋರು ಅಲ್ಲಿ ಹೋಗ್ ಕುಂದಿರ್ತಾರ ನೋಡ್ರಿ. ಅಲ್ಲೊಂದ್ ಇನ್ನ ಶಾಪ್ ಐತೆ, ಅಲ್ಲಿ ಹೋಗ್ ಕುಂದಿರ್ತಾರ.
ನೋಡಿ. ಟ್ರ್ಯಾಕ್ಟರ್ ಎಷ್ಟು ಸಣ್ಣದೈತೆ ನೋಡು.
ಹಾ, ಟ್ರ್ಯಾಕ್ಟರ್ ನೋಡ್ರಿ ಅಲ್ಲಿ ಹೆಂಗದ.
ಇಟ್ಟಿಟ್ಟ ನೋಡು ಮತ್ತ.
ಟ್ರ್ಯಾಕ್ಟರ್ ನೋಡಿ ಎಟ್ಟಿಟ್ಟದವು.
ತೋಟದಾಗ
ಅನಿತನ್ ಕ್ರಾಕ್ ಸ್ಯಾಂಡಲ್ಸ್ ನೋಡ್ರಿ. ಇವಾಗ ಏನೋ ಒಂದ್ ರೀತಿ ಚಂದ ಕಾಣಕತ್ತಾವು. ತಗೊಂಬಂದಿದ್ ದಿನ ನನ್ಗ ಅಷ್ಟೊಂದೇನು ಇಷ್ಟನ ಅನಸ್ಲಿಲ್ಲ, ಪರವಾಗಿಲ್ಲ ಲುಕ್ ಅದ.
ನೋಡಲ್ಲಿ. ಏಯ್,
ಮಮ್ಮಿ, ಇದನ್ನೇನ್ರ ಚಿಕ್ಕಮ್ಮ ನೋಡಿಲ್ಲಂದ್ರ ಸಣ್ಣ ಚಿಕ್ಕಮ್ಮ ನನಗೊಂದು ನನಗೊಂದ ಜೊತೆ
ಹ್ಮ್ ಹ್ಮ್
ಬಸ್ ಬಂತು ಯಾವ್ದೈತೆ ಹತ್ತು ಸೀರೆ ಕೂಡ.
ತರಬೇಕಾಗಿತ್ತಲ್ಲೋ ಅಂತ ಅಂದ.
ಬಸ್ ಬಂತ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಕುಡ್ನಿಕರಿ ಕ್ರಾಸಿಂದ ಈಗ ಗುಳೇದಗುಡ್ಡ ಬಸ್ ಹತ್ತಿ ಹೊಂಟೇವಿ ಈಗ ಗುಳೇದಗುಡ್ಡಕ್ಕೆ. ಹಸ್ಬೆಂಡಿಗ ನಮ್ಮ ಜೋಡಿ ಬರಲ್ಲ ಅಂತ ಊರಿಗೆ ಹೋಗಿ ಬೈಕ್ ತೊಗೊಂಡು ಬರ್ತಾರಂತ. ಮೊದಲೇ ಬೈಕ್ ಇದ್ದಿದ್ರೆ ಊರಿಂದನೂ ಡೈರೆಕ್ಟ್ ಗುಳೇದಗುಡ್ಡಕ್ಕೆ ಬೈಕ್ನಾಗ ಹೋಗಿದ್ವಿ ಅಷ್ಟೂರು. ಬಟ್ ತಮ್ಮನ ಬೈಕು ಹಸ್ಬೆಂಡ್ ಊರಾಗ ಐತಿ, ಸೊ ಹಾಗಾಗಿ ತೊಗೊಂಡು ಬರ್ತೀನಿ ಅಂತೇಳಿ ಹೋಗಕ್ಕಂತಾರ ನೋಡ್ರಿ. ಆ್ಯಂಡ್ ನಮ್ಮ ಅಜ್ಜರು ಈಗ ಗುಳೇದಗುಡ್ಡಕ್ಕೆ ಬಂದಾರ. ಸೊ ಅವ್ರನ್ನ ಈಗ ಕರ್ಕೊಂಡೋಗಿ ಊರಿಗೆ ಡ್ರಾಪ್ ಮಾಡಿ ಬರಬೇಕು. ಸೊ ಅದ್ರ ಸಲುವಾಗಿ ಬೈಕ್ ತೊಗೊಂಡು ಬಂದ್ಬಿಡ್ತೀನಿ ಊರಿಗೆ ಹೋಗಿ ಅಂತೇಳಿ ಸೊ ಅವರು ಹೋದರು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಗುಳೇದಗುಡ್ಡಕ್ಕೆ ಬಂದು ರೀಚ್ ಆದ್ವಿ. ಬಟ್ ಏನಂದ್ರ ಹಸ್ಬೆಂಡು ಅವ್ರ ಊರಿಗೆ ಹೋಗ್ಯಾರ ಬೈಕ್ ತಗೊಂಬರಕ ಅಂತ ಹೇಳಿ. ಸೊ ಈಗ ಬಸ್ ಸ್ಟಾಪ್ನಾಗ ಅದೀವಿ, ಗುಳೇದಗುಡ್ಡ ಬಸ್ ಸ್ಟಾಪ್ನಾಗ.
ಆ, ನಂಗೆ ಗುರ್ತಾಸಿಲ್ಲ ಅಂದ ಐಸ್ ಕ್ರೀಮ್ ತಿಂದಿದ್ದು.
ಏ ಇಲ್ಲೂ ಐಸ್ ಕ್ರೀಮ್ ತಿಂದಿದ್ವಿ. ಸೊ ಹಾಸ್ಪಿಟಲ್ ಇಲ್ಲೇ ಏನ ಬಾಳ ದೂರ ಏನಿಲ್ಲ, ಈ ಬಸ್ ಸ್ಟಾಪ್ ಬಾಜುಕನ ಐತಿ. ಹಸ್ಬೆಂಡ್ ಬರೋರ್ಗು ಇಲ್ಲೇ ವೇಟ್ ಮಾಡ್ತೀವಿ, ಬಂದಿಂದ ಬೈಕ್ ಮ್ಯಾಗ ಹೋಗ್ತೀವಿ. ಬೈಕ್ ತರ್ಲಿಲ್ಲ?
ಅದು ಮತ್ತೆ ಅಜ್ಜ ಫೋನ್ ಬ್ಯಾಡ ಬಾ
ನೀ ಹೆಂಗ್ ಬಂದಿ?
ಈ ಬಸ್ಸಿಗೆ.
ಈ ಬಸ್ಸಿಗೆ ಬಂದೆ ನಾ. ಬೈಕ್ ತರ್ತಿ ಅಂತ ಅನ್ಕೊಂಡಿ ನಾನು. ಅಲ್ಲ, ಬೈಕ್ನೇ ಬರೋದಿಲ್ಲ ಅಂದಿದ್ರ, ಬೈಕ್ ತಗೊಂಡ್ ಬರಂಗಿಲ್ಲ ಅಂದಿದ್ರ ನಮ್ ಜೋಡಿನ ಬರ್ತಿದ್ದಲ್ಲ.
ಎರಡ್ ಮೂರ್ ಕಿಲೋಮೀಟರ್ ನಡಿಬೇಕಾಗತ್ತ, ಬ್ಯಾಡ ಬಾ.
ಮತ್ ಹೋಗಿ ಮತ್ ಬ್ಯಾರೆ ಬಸ್ ಹಿಡಿದು ಮತ್ ಹೆಂಗ್ ಬಂದಿ? ಹೌದು, ಸಡನ್ ಹೆಂಗ್ ಸಿಕ್ತು ಬಸ್? ಅದ ಇಳಿದ್ ಗುಡೇನ ಮತ್ ಇನ್ನೊಂದ್ ಬಸ್ ಅಂತೀನಿ.
ಬಂತು. ಹಾ, ನೀ ಬಂದ್ ಬಂದ್ ಕುಂತಿಲ್ಲಲ್ಲ.
ಇಲ್ ಬಿಡು.
ಶೇಗುರಿ.
ಅಲ್ಲ, ಅವ್ನ ಹಣ್ಣು ಹೆಂಗ್ ಜೋಡ್ಸ್ಯಾರ ನೋಡ ಬಾಕ್ಸ್ನಾಗ ಅವ್ರ ಮ್ಯಾಗ ಮ್ಯಾಗ ಮ್ಯಾಗ. ಹಾ, ಆ ಬಾಕ್ಸ್ನಾಗ
ನಂಗೊಂದು.
ಹಾ, ಕೊಡ್ರಿ ಅವ್ನ ಕೊಡ್ತೀನಿ ನೋಡ್ರಿ ತಿನ್ನಾಕ.
ಇಪ್ಪತ್ತೇಳು ಹುಡ್ರದಾವಂತ, ಇಪ್ಪತ್ತೇಳು ಹುಡ್ರದಾವ ಏಮ್ಮ?
ಹ್ಮ್ ಹ್ಮ್ ತೋ ತೋರ.
ಯೋ,
ಗಂಡ್ ಮಕ್ಳು ಎಷ್ಟು ಮಂದ್ರಿ?
ಗಂಡ್ ಮಕ್ಳು ಎಷ್ಟ್ ಮಂದಿ ಅಮ್ಮ?
ಗಂಡು ಮಕ್ಕಳು ಎಷ್ಟು ಮಂದಿ? ಹಾ ಹಾ ಹೌದು ಹೌದ್ರಿ.
ನೋಡ್ರಿ, ಅಮ್ಮ ಹೆಚ್ಚ ಕೊಡಕತ್ತ ನಮ್ಮ ಹುಡುಗ ಆಪಲ್.
ಅವ್ರ ಮೊಮ್ಮಕ್ಳು ಮನ್ಯಾಗ ಅದಾರ, ಹಂಗ ಪ್ರೀತಿ.
ಇಪ್ಪತ್ತೇಳು, ನಾನು ಸ್ವಂತದ್ದು ಹದಿನಾರು ಅದಾವ.
ಹ್ಮ್ ಹ್ಮ್
ಹಾ,
ಹೆಣ್ಣು ಮಕ್ಕಳು ಮಕ್ಕಳು ಮರಿ ಮೊಮ್ಮಕ್ಕಳು.
ನಾಲ್ಕನೂರ ಅದಾವ್ರಿ ಮರ.
ಮರಿ ಮೊಮ್ಮಕ್ಳ ಕಂಡಿ ಚಲೋ ಆತಮ್ಮ. ಮೊಮ್ಮಕ್ಕಳ ಮ್ಯಾಗ ಜೀವದ್ಯಾ?
ಇಲ್ಲ ಇಲ್ಲ, ನನ್ನ ಅಂತೆ ನಾ ಏನಾರ ಹಾಕ್ಬಿಡ್ಲಾರೆ.
ಹಾ,
ಹೌದೌದು.
ನಿನ್ ಬಿಟ್ಟೋಗಂತಾರ ನೋಡ, ಇರ್ತಿ ಅಜ್ಜಿ ಜೋಡಿ
ಇರ್ತೀನ ಅಜ್ಜಿ ಹತ್ರ.
ಬಾ. ಆಕೆ ಅಮ್ಮ ಬಾಳ್ ಚಲೋ ಅದ ನೋಡ್ರಿ. ಹುಡುಗ ಒಂದ್ ಬಾಳೆಹಣ್ಣು ಕೊಟ್ಲು, ಆಪಲ್ನು ಕಟ್ ಮಾಡಿ ಕೊಟ್ಲು. ಬಾ, ಹಂಗಿರ್ಬೇಕ್ರಿ, ಹಚ್ಕೋಬೇಕು ಮಂದಿನ. ಇದು ನೋಡ್ರಿ ಫ್ರೆಂಡ್ಸ್, ಗುಳೇದಗುಡ್ಡ ಬಜಾರ್. ಇವತ್ ಸಂತೆ ಐತಿ. ಒಟ್ಟು ವಾರದಾಗ ಎರಡ್ ದಿನ ಸಂತೆ ಇರ್ತೈತಿ, ಬುಧವಾರ ಗುರುವಾರ. ಎಲ್ಲಾ ಕಡೆ ಒಂದ್ ದಿನ ಇದ್ರ ಇಲ್ಲಿ ಎರಡ್ ದಿನ ಇರ್ತೈತಿ. ಸೊ ಬಜಾರ್ದಾಗನ ಗೌರ್ಮೆಂಟ್ ಹಾಸ್ಪಿಟಲ್ ಐತಿ. ಬರ್ರಿ, ಬಡ ಬಡ. ತಂಗಿ ಡೆಲಿವರಿ ಆದ ಹಾಸ್ಪಿಟಲ್ ಇದೆ ನೋಡ್ರಿ ಫ್ರೆಂಡ್ಸ್, ಗುಳೇದಗುಡ್ಡ ಗೌರ್ಮೆಂಟ್ ಹಾಸ್ಪಿಟಲ್. ಬರ್ರಿ ಒಳಗ್ ಹೋಗುಣ. ಒಬ್ಬೊಬ್ರು ಹೋಗ್ರಿ. ಯವ್ವ, ನೆಟ್ಟನ್ ದಾರಿ ಹಿಡಿದ್ ಬಿಟ್ರ ಇವ್ರು. ನೋಡ್ರಿ,
ಗದ್ಲಾಕೈತಂತ ಹಂಗಿಟ್ಟಾರ.
ಎದಕ್ ಇಟ್ರ ಹಂಗತ್ತೆ ಅರ್ವಿನ?
ಗದ್ಲಾಕೈತಂತ.
ಗದ್ಲಕ್ಕಂತ ತಿಳ್ಕೊಂಡಿ ಬಿಡಪ್ಪ. ಹಾ, ನೋಡಲೆ, ಅವ್ ಗೊತ್ತಾತ ಅರ್ವಿನಗ ಗದ್ಲಕ್ಕತ್ತಂತ ಹೇಳಿ ಹಂಗತ್ತ ಇಟ್ಟಾರ ಅಂತ. ಎಲ್ಲಿ ಎತ್ತಾಗದಾರನ? ಇಲ್ಲೇ ಹಿಂಗ್ ಹಿಂಗ್ ಹೋಗ್ಬೇಕಂತ ಎಡಕ್. ಹ್ಮ್ ಎಲ್ಲದಾರ ನೋಡು. ಇದು ಆತರ ಆರಾಮದ ಐತಿ. ಅರ್ವಿ ನೋಡ ಅಜ್ಜಿ. ಅಳಾಕತ್ತಾಳ ನೋಡು. ಆರಾಮದ ಶಾಂತ?
ನೋಡ ಹೆಂಗ ಹೇಳ್ತಾಳ.
ಮುಟ್ಬೇಡ ನೋಡ, ನಿನ್ನ ಅಕ್ಕ ಅಕ್ಕ ಬಂದ ನೋಡಿ ಗುಂಡವ. ಮತ್ತಿನ್ನು ಈಗ
ನೋಡ, ಮಕ್ಕೋತಾನ ಮಕ್ಕೋತಿರಕ್ಕೆ.
ನೀನ್ ಏನ್ ತಂದವ?
ನಾ ಮತ್ತೆ
ಈಕಿನ ಗುಳಗುಡ ತಂದೀವಿ ಈಗ, ನೀನ್ ಬದಾಮಿ ತಂದೀವಿ.
ಯಾಕ ನನ್ನ ಯಾಕೆ ಗುಳದ ಗುಡ್ಡಾಕ್ ತರ್ಲಿಲ್ಲ?
ನಿಮ್ಮ
ಅವಾಗ ನೀನ್ ಅಲ್ಲೇ ಬದಾಮಿ ತ ಬದಾಮಿ ತಂದೀವಿ, ಈಕಿ ನೀನ್ ಗುಳೆ ಗುಡ್ದ ತಗೊಂಡಿ ನೋಡಿ.
ನಿಮ್ಮ ಅಕ್ಕ ಬಂದ ನೋಡು.
ಸೊ ಓಕೆ ಫ್ರೆಂಡ್ಸ್, ನೋಡ್ತಿದ್ರಲ್ಲ, ಎಲ್ಲರ ಮುಖದಲ್ಲೂ ಖುಷಿ ಸಂತೋಷ ಎದ್ದು ಕಾಣ್ತಿದೆ. ಸೊ ನಾನಂತೂ ಫುಲ್ಲು ಎಂಜಾಯ್ ಮಾಡಿದೆ ಈ ಮೂಮೆಂಟ್ನ. ಯಾವಾಗ ನೋಡ್ತೀನೋ ತಂಗಿ ಪಾಪುನ ಅಂತೇಳಿ, ಯಾವಾಗ ಎತ್ಕೊಂತೀನೋ ಅಂತೇಳಿ ಅನಿಸ್ಬಿಟ್ಟಿತ್ತು. ಸೊ ಇಲ್ಲಿವರೆಗೂ ವ್ಲಾಗ್ನ ಎಲ್ಲ ಕಂಟಿನ್ಯೂ ಆಗಿ ನೋಡಿರಲ್ಲ, ಸೊ ಅವರೆಲ್ಲರಿಗೂ ಅಂತೂ ಗೊತ್ತಾಗಿರ್ತೈತಿ ಅಂತೇಳಿ ಅನ್ಕೊಂಡಿನಿ ತಂಗಿಗೆ ಈಗ ಯಾವ ಪಾಪು ಆಗೈತಿ ಅಂತೇಳಿ. ಸೊ ಹಾಸ್ಪಿಟಲ್ದಾಗೂ ಭಾಳ ಸೈಡ್ ನಾಯ್ಸ್ ಐತಿ. ಆ ನಾಯ್ಸ್ಗೆ ನಾನು ನಾವೆಲ್ಲ ಮಾತಾಡ್ತಿರೋದು ಸರಿ ಕೇಳಿಸೈತೋ ಕೇಳಿಸಿಲ್ವೋ ಗೊತ್ತಿಲ್ಲ, ಎಷ್ಟರ ಮಟ್ಟಿಗೆ ಕೇಳಿಸೈತಿ ಅಂತೇಳಿ. ಸೊ ಈಗ ನಾನು ಹೇಳ್ಬಿಡ್ತೀನಿ, ತಂಗಿಗೆ ಗರ್ಲ್ ಬೇಬಿ ಆಗೈತಿ ನೋಡ್ರಿ ಫ್ರೆಂಡ್ಸು, ಹೆಣ್ಣು ಪಾಪು ಆಗೈತಿ. ಸೊ ಕೊನೆಗೂ ನನ್ನ ಗೆಸ್ಸೆ ಕರೆಕ್ಟ್ ಆಯಿತು ನೋಡ್ರಿ. ತಂಗಿ ಪ್ರೆಗ್ನೆನ್ಸಿ ನ್ಯೂಸ್ ಕೇಳ್ದಾಗಿಂದನೂ ನಾನು ನಿನಗೆ ಹೆಣ್ಣು ಪಾಪುನ ಆಗತ್ತಾ ನಿನಗೆ ಅಂತಂದು ಹೇಳಿದ್ದೆ. ಮತ್ತು ಅದೇನೋ ನನ್ನ ಮನ್ಸು ಹೇಳ್ತಿತ್ತು ತಂಗಿ ನಮ್ಮ ತಂಗಿಗೆ ಹೆಣ್ಣು ಪಾಪುನ ಆಗತ್ತಾ ಅಂತೇಳಿ. ಸೊ ಅದ ಕರೆಕ್ಟ್ ಆಯಿತು ನೋಡ್ರಿ. ನಾನಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಮನ್ಯಾಗೂ ಎಲ್ಲರಿಗೂ ಹೆಣ್ಣು ಪಾಪುನ ಬೇಕು ಅಂಥೇಳಿ ಬಯಸಿದ್ರು ತಂಗಿ ಗಂಡನ ಮನೆಯವರು ಸ್ಪೆಷಲ್ ಆಗಿ ಹೇಳಬೇಕು ಅಂತಂದ್ರೆ. ಅವ್ರ ಮನ್ಯಾಗ ಈಗ ಆಲ್ರೆಡಿ ಎರಡು ಗಂಡು ಮಕ್ಕಳು ಇರೋದ್ರಿಂದ ಸೊ ಹೆಣ್ಮಗು ಇಲ್ಲ ಅಂತೇಳಿ ಹೆಣ್ಮಗು ಬೇಕು ಅಂತೇಳಿ ಬಯಸಿದ್ರು ನೋಡ್ರಿ. ಅದ್ರ ಪ್ರಕಾರನ ದೇವ್ರು ಕೊಟ್ಟ. ಸೊ ಖುಷಿ ಆಯಿತು ಎಲ್ಲರಿಗೂ. ಸೊ ಈ ಖುಷಿ ಇದೆಲ್ಲ ಫ್ರೆಂಡ್ಸ್, ಎಷ್ಟು ಕೋಟಿ ಕೊಟ್ಟರು ಸಿಗಂಗಿಲ್ಲ ಅಂತ ಹೇಳ್ಬೋದು ಈ ಖುಷಿ, ಸಂತೋಷ, ಈ ಮೆಮೊರೇಬಲ್ ಮೂಮೆಂಟ್. ಸೊ ನಾನಂತೂ ಈ ಮೂಮೆಂಟ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಯಾವಾಗ ನೋಡ್ತೀನೋ ಅಂತೇಳಿ ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೆ ಅಂತಂದ್ರೆ ಡೆಲಿವರಿ ನ್ಯೂಸ್ ಕೇಳಿದಾಗಿಂದ ಯಾವಾಗ ನೋಡ್ತೀನೋ ಅಂತೇಳಿ ಅನಿಸ್ಬಿಟ್ಟಿತ್ತು. ಫೈನಲಿ ತಂಗಿ ಪಾಪುನ ನೋಡಿದೆ ನೋಡ್ರಿ, ಕೈಯಲ್ಲಿ ಎತ್ಕೊಂಡು ನೋಡಾಕಂತೀನಿ. ಸೊ ನೀವು ನಮ್ಮ ಖುಷಿಯಲ್ಲಿ ಭಾಗಿಯಾಗಿರಿ. ಸೊ ನೀವು ಎಂಜಾಯ್ ಮಾಡಿರಿ. ಸೊ ತಂಗಿಗೆ ತಂಗಿ ಪಾಪುಗ ಒಳ್ಳೇದಾಗಲಿ ಅಂಥೇಳಿ ವಿಶ್ ಮಾಡಿರಿ, ಬ್ಲೆಸ್ ಮಾಡಿರಿ. ಫ್ಯಾಮ್ಲಿ ಮೇಲೆ ಎಲ್ಲರ ಮೇಲೂ ನಿಮ್ಮ ವಿಶಿಂಗ್ ಬ್ಲೆಸ್ಸಿಂಗ್ ಯಾವಾಗಲೂ ಸದಾ ಇರಲಿ ಅಂತೇಳಿ ಕೇಳ್ಕೊತೀನಿ. ಆ್ಯಂಡ್ ತಂಗಿ ಕುಬ್ಸೋದು ವ್ಲಾಗ್ಸ್ದಾಗೂ, I mean ಸೀಮಂತದ ವ್ಲಾಗ್ಸ್ ಒಳಗೆ ಸುಮಾರು ವ್ಯೂವರ್ಸನು ಗೆಸ್ ಮಾಡಿದ್ರಿ ತಂಗಿಗೆ ಯಾವ ಪಾಪು ಆಗತ್ತಾ ಅಂತೇಳಿ, ಗರ್ಲ್ ಬೇಬಿನ ಬಾಯ್ ಬೇಬಿನ ಅಂತೇಳಿ. ಎಷ್ಟೊಂದು ವ್ಯೂವರ್ಸು ಗರ್ಲ್ ಆಗತ್ತಾ ಅಂತಂದು ಹೇಳಿರಿ, ಎಷ್ಟೊಂದು ವ್ಯೂವರ್ಸು ಬಾಯ್ ಆಗತ್ತಾ ಅಂತಂದು ಹೇಳಿರಿ. ಒಂದು ಎರಡು ಕಮೆಂಟ್ ಏನೋ ಗರ್ಲ್ ಬೇಬಿ ಆಗತ್ತಾ ಅಂತೇಳಿ ವೋಟಿಂಗ್ ಜಾಸ್ತಿ ಇತ್ತು. ತಂಗಿಗೆ ಇವಾಗೇನು ಫಸ್ಟ್ ಬೇಬಿ ಅಲ್ವಾ, ಸೊ ಯಾವ ಬೇಬಿ ಆದ್ರೂ ಖುಷಿನ, ಬಟ್ ತಾಯಿ ಮಗು ಆರೋಗ್ಯವಾಗಿ ಡೆಲಿವರಿ ಆದ್ರೆ ಸಾಕು ಅನ್ನೋ ರೀತಿಯಾಗಿ ಇತ್ತು. ಸೊ ತಾಯಿ ಮಗು ಆರೋಗ್ಯವಾಗಿ ಡೆಲಿವರಿ ಆಗೈತೆ ನೋಡ್ರಿ. ಆ್ಯಂಡ್ ಫ್ರೆಂಡ್ಸ್, ಫಸ್ಟ್ ಟೈಮ್ ಪಾಪುನ ಎತ್ಕೊಳವಾಗ ಎಷ್ಟಾದರೂ ಅಮೌಂಟ್ ಪಾಪು ಕೈಯಾಗ ಕೊಟ್ಟು ಎತ್ಕೋಬೇಕಂತ ನಾನು ಆ ಖುಷಿ ಎಕ್ಸೈಟ್ಮೆಂಟ್ ಒಳಗೆ ಹಂಗೆ ಪಾಪುನ ಎತ್ಕೊಳಕ್ಕೆ ಹೋಗಂತ ಬಿಟ್ಟಿನಿ. ಆಮೇಲೆ ಹಸ್ಬೆಂಡ್ ನೆನಪು ಮಾಡಿ ಕೊಟ್ಟರು.
ಸಾಲಿ ಕಲ್ತು ಹಾ ಹಂಗ ಅದ್ರ ಕೊಡ್ಸಾಕ ಇದ್ರ ಕೊಡ್ಸ ಅಂದ್ರ ನಾ ಗೊತ್ತಿಲ್ಲ, ನಾ ಹೇಳ್ತೀನಿ. ಹಾ
ನೋಡ ಅಜ್ಜಿ ಹೇಳ್ತಾ ನೋಡ.
ಹಾ ಸಾಲಿ ಕಲಿ, ವಾಚ ತಗೋ, ಸಾಲಿ ಕಲಿ, ನೌಕರಿ ತಗೋ. ಹಾ, ಇದು ನೋಡು, ನಿಮ್ಮ ಅಪ್ಪ ಹೆಂಗ್ ಮಾಡ್ತಾರ ನೋಡು.
ಹಾ ಅಜ್ಜಿ ಕರಿತಾ ನೋಡ.
ಹೊಟ್ಟಿಲಿದ್ದಾಗ ತಂಗಿ ತಮ್ಮ ಬೇಕಂದ್ಲ,
ಬರೀ ತಮ್ಮನ ಬೇಕಂದಿಲ್ಲ.
ಈಗ ಚಿಕ್ಕಮ್ಮ ಹೊಟ್ಟಿಲಿದ್ದಾಗ ಏನ್ ಬೇಕು ನಿನಗೆ? ಯಾ ತಮ್ಮ ಬೇಕ ತಂಗಿ ಬೇಕಂದ್ರ ತಂಗಿ ಬೇಕನ್ಲಕ್ಕೆ.
ಹಾ
ನಮ್ ತಮ್ಮನ್ ಬೇಕಪ್ಪ, ದೇವ್ರೇ ನಮ್ ತಮ್ಮನ್ ಕೊಡು ಅಂತಿದ್ಲು.
ಹ್ಮ್ ಪ್ರತಿ ಸಲ ದೇವ್ರ ಗುಡಿಗೆ ಹೋದಾಗ
ದೇವ್ರಿಗೆ ಅಲ್ಲ ತಮ್ಮಣ್ಣ ಬಾಗಸ್ತಿದ್ಲ, ಈಗ ತಂಗಿ ಬಗ್ಗೆ
ತಂಗಿ ಬೈಸ ತಂಗಿನ ಆಗೈತಿ.
ಎಲ್ಲಾರು ತಂಗಿನ ಬಗ್ಸ್ಯಾರ.
ಈ ಮಗಳ ಬಗ್ಗೆ ತಂಗಿ ತಂಗಿ ಅಂದಿಲ್ಲ ನಾಕಿನ.
ಏನಾಯ್ತಾ ತಂಗಿ ನಾ ಮುದ್ದಾಮ್ ಕೇಳಾರ ಏನಾಯ್ತಾಳ ದೀಕ್ಷಾ ಅಕ್ಕ ತಂಗಿ.
ಅಂದ್ರ ಕುಬ್ಸದ್ ದಿನ ಕೇಳಿದ್ದೆ ನಾನು, ಕುಬ್ಸದ್ ಹಿಂದಿನ ದಿನ ಕೇಳಿದ್ದೆ ಏನ್ ಆಗ್ಬೋದು ನಿಮ್ ನಿಮ್ ಗೆಸ್ ಏನಂತ, ಗಂಡ ಆಗ್ಬೋದು ಅಂದಿದ್ದ.
ಗಂಡ ಆಡಿದ್ಯಲ್ಲ, ಗಂಡ ಆಡ್ದಾಳ.
ಹಾ ಅದಕ್ಕೆ ಗಂಡ ಆಗ್ಬೋದು ನಾನು. ಮತ್ತ ಅತ್ತಿ ಅಮ್ಮಕ್ಕಿ ನಿಮ್ಮ ಅತ್ತಿ ಹಾ ಗಂಡ ಆಕೈತಂದಿದ್ಲು.
ಗಂಡ ಬಂದಿದ್ದ.
ಏನ್ ಆಂಬುಲೆನ್ಸ್ ಬಂದಿದ್ರನ ಹೆಂಗ್ ಗಾಡಿ ಮಾಡ್ಕೊಂಡ್ ಬಂದಿದ್ರು? ಆಂಬುಲೆನ್ಸ್ ಹಚ್ಚಲೇನ?
ಆಂಬುಲೆನ್ಸ್ ಹೇಳ್ಬೇಕಂದ್ರ ನಾವು ಅಲ್ಲೇ ನಡ ನಿಂತಾವ ಅಂತೇಳಿ ಅಲ್ಲೇ ಡೆಲಿವರಿ ಆದ್ರ ಬಂದು ನಿಂದ್ರದು ಅಂತೇಳಿ ಬಿಟ್ರೆ
ಹಾ
ಅವು ಬಂದಿಲ್ಲ, ಇದು ಆಗಲಿಲ್ಲಲ್ಲ, ಅಲ್ಲೇ ನಿಂದ್ರ ಅಮ್ಮ.
ಆಂಬುಲೆನ್ಸ್ ಬರೋ ಮಟ ಇರ್ ನಿಂದಿರ್ಬೇಕಿತ್ತು ಏನ?
ಆಂಬುಲೆನ್ಸ್ ತಡಗಿಲ್ಲ ಬರ್ತಿತ್ತು, ಐದ ನಿಮಿಷನಾಗ ಬರ್ತೈತಿ.
ಹಾ
ನಾವು ಅಲ್ಲೇ ಟೈಮ್ ನೋಡ್ಬೇಕಂತ ನೋಡಕತ್ತಿದ್ವಿ, ಅಷ್ಟೊತ್ತ ನಿಂದ್ರಲ್ಲ ಅಂತೇಳಿ ಹೇಳಿಲ್ಲ.
ಒಂದ್ ಸ್ವಲ್ಪ ತಡದಿಂದ ಹಚ್ಬೇಕಿತ್ತು ಆಂಬುಲೆನ್ಸಿಗೆ.
ಇವರು ಮುಂಜಾನೆ ನಮಾಜ್ ಅಂದಪ್ಲೆ ಆಕಿ ಬ್ಯಾಡ ಅಂದಳಂತ, ಆದ್ರ ಎದ್ದು ಕರ್ಕೊಂಡ್ ಹೋರಿ ಅದನ್ನ.
ಮತ್ ಒಬ್ಬೊಬ್ಬರಿಗೆ ಜಲ್ದಿ ಆಗಂಗಿಲ್ವೇ? ಶಾಂತ ಹೆಸರು ಏನ್ ಇಡ್ಬೇಕಂತ ಡಿಸೈಡ್ ಮಾಡಿರನ? ಕಳ್ಸಿನಲ್ಲ ಒಂದ್ ಎರಡ್ ಹೆಸರು ಹೆಂಗದಾವು? ಯಾವ್ದು? ಇನ್ನೊಂದು ವಂಶಿಕ ಕಳ್ಸಿನಲ್ಲ, ಯಾವ್ದು? ಇವತ್ ಇವತ್ತ ಆನ್ಲೈನ್ದಾಗ ಕಂಡಿ ನೋಡ. ಹಾ ಈಗ ಎರಡ್ ಹೆಸರು ಚಾಯ್ಸ್ ಮಾಡಿವೆ.
ವಿಕೃತ ಅಂತ.
ವಿಕೃತ.
ವಿಕೃತ ಗಂಡ್ಮಕ್ಳ ಹೆಸರಾಗತ್ತ.
ಹಾ
ವಿಕೃತ.
ವಿಕೃತ ಬೇಡ, ವಿಕೃತ ಅಂತ ಐತಿ, ಅದನ್ ಚಾಯ್ಸ್ ಮಾಡಿ.
ಹೆಸರು ಎರಡು ಒಂದ್ರದಾಗ ನಿಂದಿರ್ಬೇಕು.
ಅದನ್ ನಾನು ಎರಡ್ ಚಾಯ್ಸ್ ಮಾಡೀನಿ.
ಗಂಡಿಂದು ಹೆಣ್ಣಿಂದು ಎರಡು ಒಂದ್ರದಾಗ ಅಂತ.
ಅಯ್ಯ, ಎರಡನೇ ಪಾಪು ಎಷ್ಟನೇ ತಾರೀಕು ಹುಟ್ಟುತ್ತಾನ ಯಾರಿಗ್ ಗೊತ್ತದ? ತಾರೀಕಿನ ಮ್ಯಾಗ ಅದ.
ನಾಳೆ ಇನ್ನೊಂದು ಹುಟ್ಟಿದ್ರು ಒಂದ
ಒಟ್ಟ ಹೆಸರಿನಾಗ ಬರ್ಬೇಕು.
ಹಂಗ ಹಂಗ ಬರುದಿಲ್ಲ ಅದು. ಇವ್ರಿಬ್ರು ಒಂದ ತಾರೀಕಿನ ಮ್ಯಾಗ ಹುಟ್ಟ್ಯಾರ, ಅದಕ್ಕ ಒಂದ ಅಕ್ಷರದಾಗ ಇಟ್ಟೈತೆ ಅನ್ವಿತಾ ಅರವಿಂದ.
ಈಗ ಅಲ್ಲಿ ಬರ್ಲಿ ಒಟ್ಟು ಅವ್ರ ಏನ್ ತಂದು ಬರ್ತಾವ ಒಟ್ಟು
ಹಾ ಹಾ ಈಗ ಒಟ್ಟ ಎರಡ್ ಹೆಸರು ಚಾಯ್ಸ್ ಮಾಡೀನಿ, ಹೆಂಗೈತೆ ಅಂತ ಹೇಳ್ರಿ. ಈಗ ಈಗ ಹೇಳೋಕೆ ನಮ್ಮ ಮಕ್ಕಳು ಯಾವ ವಿಶ್ವಿತಾ, ವಿಶ್ವಿತಾ
ವಿಸ್ಮಿತ ಗಂಡು ಗಂಡಿಗೆ ಗಂಡಿಗಿಟ್ರ
ವನ್ ವಂಶಿಕ. ಇದ್ರದಷ್ಟ ನೋಡೋದು ಈಗ, ಮುಂದಲ್ ಮುಂದ್ ನೋಡೋದು.
ಮುಂದ್ ಗಂಡಿಂದ ಮತ್ತ ಅವನ ಹೇಳ.
ಬೇಡ.
ಹಂಗ ಬರಂಗಿಲ್ವೇ.
ಅದು
ಗಂಡಿನ ಹೆಸರು ವಿಕೃತ್ ಅಂತ ವಿಕ್ರಮ್. ವಿಕ್ರಮ್ ವಿಕ್ರಮ್ ಹಳೇದಾಗೈತ.
ವಿಶ್ವಿತಾ ವಿಶ್ವಿತಾ ವಂಶಿಕ ಎರಡ್ ಚಾಯ್ಸ್ ಮಾಡಿ ನೋಡ. ಅವ ಗುರು ಚೆನ್ನಾಗೈತ್ರಿ ಅಂದಾನ.
ಅವ್ರ ಏನ್ ಅವ್ರ ಏನ್ ಇಡ್ತಾರೆ ಯಾರಿಗೂ ರೊಕ್ಕ ಹಾಕೋರು.
ನಾನ್ ಚಾಯ್ಸ್ ಮಾಡಿ ಕೊಟ್ಟಿನಿ, ಅವ್ರ ಇಷ್ಟ ಇದು, ಇಡುದು ಬಿಡುದು ಅವ್ರಿಗ್ ಬಿಟ್ಟಿದ್ದು.
ಯವ್ವ ಮಿನ್ನ ಮಿನ್ನ ಹೆಸರು ಚಂದಿಲ್ಲವ ಇವು.
ಇವತ್ ಚಂದ ಅದ.
ಅಲ್ಲ, ಏನ ಹೇಳ್ತಾರದು ನಮ್ ಗಂಡ ಸತ್ತ.
ನೀವು ಯವ್ವ ಯಪ್ಪ ಅನ್ರಿ.
ಯೋ ಯಪ್ಪ ಅನ್ನೋದು ಬೇಡ.
ನಾನು ಸಿಸರಿಂಗ್ ಮಾಡ್ಯಾರ ಅದ.
ಹ್ಮ್ ನಾನು ಹೊಲಕ್ಕೆ ಹೋಗಿದ್ದೆ, ಜಳಕ ಮಾಡಿ ಕೈಯಾಗ ರೊಟ್ಟಿ ತಗೋ ಮನ್ಯಾಗ ದಗದ ಮಾಡ್ಕೊಂಡು ಜಳಕ ಮಾಡಿ ಮನ್ಯಾಗ ರೊಟ್ಟಿ ತಿನ್ನಕತ್ತಿದೆ. ನಮ್ಮವ್ರ ರೊಟ್ಟಿ ತಿನ್ನಕ್ಕೆ ಹೊಲಕ್ಕೆ ಜಿಗುತ್ತಾಳೈತಿ ಅಂತೇಳಿ ಅವಾಗ ಹೇಳೋರು.
ರಾತ್ರಿನ ಚಲೋ ಆಗ್ಯಾವಂತಕಿ ಈಗ ಸಣ್ಣಗ.
ಅವು ಒಳಗ್ಯಾಂಗೆ ಕಟ್ಟಲೆ ಕೇಳಿದೆ
ಹಾ
ಅವ್ರ ಅಂದಿದ್ರಲ್ಲ ಡಾಕ್ಟರ್, ನಾವ್ ಬಂದಿದ್ದಲ್ಲ, ನಾ ನಮ್ಮ ಬಂದಿದ್ರ ಎಲ್ಲಿ ಮುಂದೈತಿ, ಏನು ತೊಂದ್ರೆ ಇಲ್ಲ, ಏನು ಇದಿಲ್ಲ, ಆರಾಮ ಹೋಗು. ಮತ್ತ ಅವನ ಸಿಜರಿಂಗ್ ಮಾಡೋಣ ಹೋಗಿ ಅಲ್ಲವ. ನಾ ನೀವು ಕೇಳಿದ್ರೆ ನಾನ ಕೇಳ್ಕೊಂಬಂದಿನ ಒಳಗೆ ಹೋಗಿ ಮತ್ತೆ ಅವತ್ತ ಸ್ಕ್ಯಾನಿಂಗ್ ಮಾಡ್ತಾರೆ.
ನಾವು ಇಬ್ರು ಹೋಗಿದ್ದೆಲ್ಲ, ನೀನ್ ಅವಾಗ ಹೇಳಿಲ್ಲ.
ಅವ್ರು ನಾ ಕೇಳಿ ಏನಂದ್ರ.
ಅಜ್ಜಿ ಹೊಸ ಸೊಸಿ ಬಂದು
ಹ್ಮ್, ಹೊಸ ಸಸಿ ಬಂದು ಮತ್ ನೀ ಯಾವ ಸಸಿ?
ಮೊಮ್ಮಗಳ ಹಳೆ
ಹಳೆ ಸೊಸಿ.
ನೀ ಹಳೆ ಸಸಿ ಯಾರೇನ್ ಈಗ? ಆಕಿ ಹೊಸ ಸಸಿ ಅಲ್ಲ.
ಈಗ ಈಕಿ ನನ್ ಹೊಸ ತಂಗಿ.
ಹೊಸ ತಂಗಿ ಎಲ್ಲಿ ತಗೊಂಬಂದಿದ್ರು?
ನಂಗೆ ಗೊತ್ತಿಲ್ಲ.
ಆಕಿನ ಎಲ್ಲಿ ತಂದದಿ
ನಂಗೆ ಗೊತ್ತಿಲ್ಲ.
ಹಾ.
ನಾ ಬಾಗಲಕೋಟೆ.
ಹೈ.
ಬದಾಮಿ.
ಬಾಗಲಕೋಟೆಗ ಹುಟ್ಟಿ ನೀನು, ಬದಾಮ್ಯಾಗ ಹುಟ್ಟಿ ನೀನು.
ಯಾರ?
ನೀನು ಬದಾಮ್ಯಾಗ, ನಿಮ್ ತಮ್ಮ ಬದಾಮ್ಯಾಗ, ನಿನ್ನೂ ಬದಾಮ್ಯಾಗ ಕೊಂಡ್ಕೊಂಡಿವಿ, ನಿಮ್ ತಮ್ಮನು ಬದಾಮ್ಯಾಗ ಕೊಂಡ್ಕೊಂಡಿವಿ, ಈಕಿನ ಗುಳಗುಡ್ದಾಗ ಕೊಂಡ್ಕೊಂಡಿವಿ.
ನಾವ್ ಯಾಕ ನಮ್ಮನ್ಯಾಕ ಕೊಂಡ್ಕೊಂಡೈತಿ ಅನ್ನ.
ಯಾಕೋ ಮಕ್ಕಳನ್ನ.
ಮತ್ ಬದಾಮಿ ತಂದೀವಿಲ್ಲ?
ನಾವ್ ಬದಾಮ್ಯಾಗ ಹುಟ್ಟಿವಿ, ಕೊಂಡ್ಕೊಂಡೈತಿನ ಅನ್ನು ಅನ್ನ.
ನಾನು ಮಮ್ಮಿ ಹೊಟ್ಟೆ ಹುಟ್ಟೇನಿ.
ಇಲ್ಲ, ಕೌಡಕ್ಕೆ ಕೊಂಡ್ಕೊಂಡಿವಿ ನೀನ.
ಇಲ್ಲ.
ಆಕಿನೂ ಕೌಡಕ್ಕೆ ಕೊಂಡ್ಕೊಂಡಿವಿ ಈಗ.
ಸಣ್ಣಕ್ಕಿದ್ದಾಗ ಸುಮಿತ್ರಾಗ ಹಿಂಗ ಹೇಳ್ತಿದ್ದೆ ನಾನು, ಅಳತಿದ್ಲಕ್ಕಿ. ನಿನ್ ಬಸ್ ಸ್ಟ್ಯಾಂಡ್ನಾಗ ಯಾರೋ ಬಿಟ್ಟೋಗಿದ್ರು ಅಥವಾ ಸುಮಿತ್ರಾಗ ಅಂತಿದ್ದೆ ಹಿಂಗತೆ. ಇಲ್ಲಿ ನಮ್ಮೂರ್ ಬಸ್ ಸ್ಟ್ಯಾಂಡ್.
ಯಾಕ ನಮ್ಮ ಮಮ್ಮಿ ನಮ್ಮ ಪಪ್ಪ ನಮ್ ನಮ್ಮ ಬದಾಮ್ಯಾಗ ನಮ್ಮ ತಮ್ಮ ಇಲ್ಲ, ನಮ್ಮ ತಮ್ಮ ತಮ್ಮ ನಾವ್ ಬೇಕಂದ್ರ ನಾ ಬದಾಮ್ಯಾಗ ಕೊಂಡ್ಕೊಂಡ್ ಬಂದೀವಿ, ನೀವು ಬೇಕು ಬೇಕಂತ ತಿರ್ಗಾಡ್ತಿದ್ವಿ.
ನನ್ನ ಬದ ಮ್ಯಾಗ ಕೊಟ್ಕೊಂಡ್ ಬಂದಾರ, ನಮ್ ತಮ್ಮನು ಬದ ಮ್ಯಾಗ ತಂದಾರ. ನೀವು ನಮಗ್ ಬೇಕಂತೀರಿ, ನಮ್ ತಮ್ಮ ಇಲ್ಲ, ನಮಗ್ ಬೇಕು ನಮ್ ತಮ್ಮ. ನಮ್ ತಮ್ಮನ್ ಕೊಡಲ್ಲ ನಾವು.
ಈಕಿ ಈಕಿ ನಾಳೆ ಏನಂತ ಅವ್ರ ತಮ್ಮಗ ಕುಡ್ ಮಕ್ಕೊಂಡಕ್ಕಿ
ಆಯ್ತು, ನಾಳೆ ಹಾಕಿ ದೊಡ್ಡದಾಗ.
ಶರತ್ಗ. ಹ್ಮ್
ಆಕಿ ದ್ಯಾಮಸಂದ್ರ ಡಿಲಿವರಿ ಆಗುವಾಗ ಡಿಲಿವರಿ ಅಲ್ಲಿ ಸಿಸರಿನ್ ಮಾಡಾಕ ನಾ ಅತ್ತಿ ಬಿಟ್ಟು ಹೋಗುಲ್ಲ ಅಂತ ಹೇಳಕತ್ತಿದ್ಲಂತ ಅಲ್ಲಿ.
ನೋಡಲ್ಲೇ.
ಅದಕ್ಕೆ.
ಇವ್ರು ಅಲ್ಲ, ಅವ್ರು ಕೊಟ್ರ ಹಾಸ್ಪಿಟಲ್
ಸೊಳಿ ಪಡ್ದಿ ಮತ್ ಅಚ್ಚಿ ಕಡೆನ ಇಲ್ಲೆಲ್ಲಿ ಜಾಗ ಇಲ್ಲಲ್ಲ. ಈಗ ನೋಡ್ರಿ ನಾಷ್ಟಾ ಹೊಂಟೇವಿ, ನಾಷ್ಟಾ ಮಾಡೋನ್ ಬರ್ರಿ ಅಂತಂದ್ ಕರ್ಕೊಂಡ್ ಹೊಂಟ್ರ.
ರಾತ್ರಿ ಎಂಟು ಗಂಟೆ ಮಟ್ಟ ಇಲ್ಲೇ ಇರ್ತದೆ. ಎಂಟು ಗಂಟೆಗೆ
ಅಷ್ಟ್ ಮಟ ಬಸ್ ಇರಂಗಿಲ್ಲವ, ನೀ ಹೋಗ್ಬಿಡು ಪಾಪ, ಅದು ಬಿಡು. ಹ್ಮ್
ತಂಗಿನ ಕೂಡಿರ್ಬೇಕಂತ.
ತಂಗಿ ಮನೆಗ್ ಬಂದಿಂದ ಇರತಿಯಲ್ಲ.
ಅದೇನು?
ಏನಪ್ಪ ಏನ್ ವಾಚ್ ಕೊಡ್ಸ್ಕೊಂಬಂದಿ? ಒಟ್ ಕಂಡಿದ್ ಬೇಕಾ ಅಲ್ಲ ನಿನಗ? ನೋಡ್ರಿ ಆಗ್ಲೇ ಅರಿವಿನ ಹಠ ಮಾಡಿ ವಾಚ್ ಕೊಡ್ಸ್ಕೊಂಡನ. ಇಲ್ಲಿ ಬರೋ ಮುಂದಾಗ ಆಗಲೇ ವಾಚ್ ಕೊಂಡು ಕಂಡಿದ್ ಒಟ್ಟು ಬಿಟ್ಟಿಲ್ಲವ. ಟೇಬಲ್ ಇಲ್ಲ ಅಲ್ಲಿ, ಬಜ್ಜಿ ಮಾಡಕತ್ತಾರ, ಇಲ್ಲಿ ಬಜ್ಜಿ ಮಾಡಕತ್ತಾರ.
ನಿಮ್ದೇನು ಎರಡು ಪ್ಲೇಟ್ ಬಜ್ಜಿ ಒಂದ್ ಕಿಲೋಮೀಟರ್ ಇಪ್ಪತ್ತು ಒಂದು.
ಮಮ್ಮಿ.